ಒಳಗೆ ಇನ್ನೊಬ್ಬ ಯಾನ ಬಿದ್ದನ ಮಾನವ, ಅವನಿಗೆ ತೆಗಿಬೇಡ, ಅವನಿಂದ ನಿನಗ ಮೋಸ ಆಗುತ್ತದ, ಅವನ ಮ್ಯಾಗ ವಿಶ್ವಾಸ ಇಡಬೇಡ.
ಹೌದು ಹೌದು ಹೌದು. ಹಾ ಹಾ.
ಅವಾಗ ಅಟ್ಟೇಳಿ ಹೋಗಿಬಿಟ್ಟು ಇವ ಒಳಗಿದ್ದ ನೋಡಿ, ಅವ ಯಾರಿದ್ದ?
ಯಾರು?
ಪತ್ತರ.
ಹೌದು.
ಬಂಗಾರದ ವ್ಯಾಪಾರ ಮಾಡುತ್ತಿರ್ತಕ್ಕಂಥ ಪತ್ತರ ಒಳಗೆ ಬಿದ್ದಿದ್ದ.
ಹಾ ಹಾ.
ಅವ ಹೇಳ್ತಾನ, ಏ ಪುಣ್ಯಾತ್ಮ, ಅವರರ ಪ್ರಾಣಿಗಳದಾವ, ನಾರೇ ಮನುಷ್ಯ ಇದ್ದ.
ಏನತ್ರಿ? ಹಾ ಹಾ.
ಮುಳ್ಳ ಮುಳ್ಳಿನಿಂದ ತೆಗಿತದ, ಮುಳ್ಳು ಮುಳ್ಳಿಗೆ ಒಂದು ದಿನ ಉಪಯೋಗ ಆಗತ್ತದ. ಹೇಳ್ತಾರ, ಮನುಷ್ಯ ಮನುಷ್ಯನಿಗೆ ಉಪಯೋಗ ಆಗ್ಲಿಕ್ಕಂದ್ರ ಮತ್ತೆದಕ್ಕೆ ಉಪಯೋಗ ಆಗತ್ತದೋ, ನನಗ ತೆಗಿ ಅಂದವ.
ಹೌದು ಹೌದು. ಏನಂದ ಬ್ರಾಹ್ಮಣ?
ಯಾಕಾಗಲ್ಲ ತಿಳಿ ಬ್ರಾಹ್ಮಣ ಏನು ಮಾಡ್ದ?
ಹೌದು.
ಆ ಇದ್ದ ಮನುಷ್ಯನಿಗಿನ ಹೊರಗೆ ತೆಗೆದ.
ಹೌದು ಹೌದು.
ಹೊರಗೆ ತೆಗೆದ ಇವ ಅವನ ಹಾದಿ ಹಿಡಿದು ಹೋದ. ಇವ ಏನ ಮಾಡ್ದ, ಸಿಟಿಗೆ ಹೋಗಿ ಏನಾರ ಇನ್ನ ದುಡ್ಕೊಂಡು ರೊಕ್ಕ ಸಂಪಾದನೆ ಮಾಡಿ ಬಡತನ ಮನಿ ಅದ, ಇನ್ನ ಮನ್ಯಾಗ ರೊಕ್ಕ ತಗೊಂಡು ಬರ್ಬೇಕಂತೇಳಿ ದುಡ್ಲಿಕ್ ಹೋಗ್ತಾನ.
ಹೌದು.
ಮೂರು ದಿನ ಹುಡುಕ್ಯಾಡಗತ್ತ ಇವನಿಗೆ ಯಾರು ದಗದ ಕೊಡಲ್ರು. ಸಿಟಿ ಒಳಗ, ದೊಡ್ಡ ಪ್ಯಾಟಿ ಒಳಗ ಯಾರು ದಗದ ಕೊಡಲ್ರು.
ಹೌದು.
ಹೊಟ್ಟಿಗೆ ಒಂದು ತುತ್ತನ್ನಿಲ್ಲ, ಮೂರು ದಿನ ಉಪವಾಸದಾನ.
ಹೌದು.
ಇನ್ ಹ್ಯಾಂಗ ಮಾಡ್ಬೇಕು? ಹೆಂಡ್ರ ಮಕ್ಕಳು ತರ್ಕಾಗಲಗತ್ತು, ನಂದೇ ಹೊಟ್ಟಿಗೆ ಇಟ್ಟ ಗತಿ ತ್ರಾಸ ನಡೆದಾದ, ನಮ್ಮ ಮನ್ಯಾಗ ಹೆಂಡ್ರ ಮಕ್ಕಳಿಗೆ ಏನ ತ್ರಾಸ ನಡೆದಿರ್ಬೇಕು, ಏನು ನನ್ನ ಭೋಗದಾಗ ಇದ್ದಂಗ ಆಗತ್ತದ, ಏನು ಹೊಳ್ಳಿ ಊರಿಗೆ ಹೋಗ್ಬೇಕಂತೇಳಿ ಊರಿಗೆ ಹೊಂಟ.
ಹೌದು ಹೌದು.
ದಾರಿ ಅರ್ಧ ಹಾದಿ ಬರ್ತಿದ್ದ, ಇನ್ನು ಅರ್ಧ ಹಾದಿ ಉಳಿದಿತ್ತು ಮನೆಗೆ ಹೋಗೋದು. ತರ್ಕ ಬತ್ತು ಪ್ರಾಣಿಗಳ ಮಾತು ಕೊಟ್ಟದು.
ಹೌದು.
ಅಂತದೇನಿನ ಸಂಕಟ ಬತ್ತಂದ್ರ ನನ್ನ ಬಲ್ಲಿ ಬಾಪ, ನಿನ್ನ ಋಣ ಮುಟ್ಟಿಸ್ತೇಳಿ ಪ್ರಾಣಿಗಳು ಹೇಳ್ಯಾವ.
ಹಾ ಹಾ.
ಇನ್ನ ಅವು ಋಣ ಮುಟ್ಟಿಸ್ತಾವ, ಏನ್ರ ಮಾಡಿ ನನಗೆ ಬಹಳ ಹೊಸಾಗ್ಯದ, ವನದೊಳಗ ಕ್ವಾಡಗಿನ ಬಲ್ಲಿ ಹೋಗ್ಬೇಕಂತೇಳಿ ಕ್ವಾಡಗಿದ್ದ ವನಕ್ಕೆ ಹೋದ.
ಹೌದು.
ಕ್ವಾಡಗ ಕೂನ್ ಹಿಡಿತು, ಬಾಯಪ್ಪ ಬಾ ಅಂತೇಳಿ ಕರಿತು.
ಹಾ ಹಾ.
ಅಂತದೇನು ಸಂಕಟ ಬಂದದ ನಿನಗ, ನಾ ಏನು ಸಹಾಯ ಮಾಡ್ಲಿ? ಏನಿಲ್ಲಪ್ಪ, ಮೂರು ದಿನ ಉಪವಾಸಿದ್ದ, ಬಾಯಿ ಒಳಗ ಬರೇ ನೀರು ಕುಡ್ದ ದಿನ ತೆಗಿಲಿಗತ್ತಿದ, ಏನಾರೇ ಹೊಟ್ಟಿಗೆ ಹಾಕಂದ ಬಳಕ ಒಂದ ಐದು ನಿಮಿಷ ನಿಂದ್ರ ಹೇಳ್ತು ಕ್ವಾಡಗ.
ಹೌದು.
ತಣ ತಣ ಹಾರಿ ಗಿಡ ಗಿಡ ಜಿಗಿದಾಡಿ ಹಣ್ಣು ಹಂಪಲ ತಂದು ಕೊಡ್ತು. ಹೊಟ್ಟೆ ತುಂಬ ಹಣ್ಣು ಹಂಪಲ ತಿಂದ ಆನಂದ ಐತಿ ಇವನಿಗೆ.
ಹೌದು.
ನೋಡ್ರಿ, ಬಾಯನ್ ತೆಗೆದದಕ್ಕೆ ಋಣ ಮುಟ್ಟಿಸಲಗತ್ತದ ಕ್ವಾಡಗ.
ಹೌದು.
ಹೇಳ್ತಾನ, ಏನಿಲ್ಲ, ಹುಲಿರಾಜನ ಬಲಿ ನನಗೆ ಒಯ್ದು ಬಿಡು, ಅವನ ಜೊತೆ ಎರಡು ಮಾತವ.
ಏನತ್ತ? ಹೌದು ಹೌದು.
ಹುಲಿ ಇರುವಂತ ಯಾವ ಗುಹೆ ಇತ್ತು, ಆ ಗುಹೆಕ್ಕ ಕ್ವಾಡಗ ಒಯ್ದು ತೋರಿಸ್ತು, ಇಲ್ಲೇ ಹುಲಿ ಇರ್ತದ ಹೋಗತ್ತೇಳಿ ಹೇಳಿ ಹೋಗಿ ಬಿಡ್ತು ಕ್ವಾಡಗ. ಹುಲಿ ಎಲ್ಲದ ಅಲ್ಲಿ ಈ ಬ್ರಾಹ್ಮಣ ಹೋದ, ಬಿಡುವ ಬ್ರಾಹ್ಮಣ ಇದ್ದ. ಹೋದ ಬಳಕ ಹುಲಿ ಎತ್ತದ, ಅಂತ ಏನು ಸಂಕಟ ಬಂದದು, ಎದಕ್ಕಾಗಿ ಬಂದಿದ್ಯಪ್ಪ, ನಾ ಯಾನ ಋಣ ಮುಟ್ಟಿಸ್ಲಿ ಹೇಳು, ಬಾಯಿಂದ ನನಗ ನೀ ತೆಗೆದಿದ್ದಿ, ನಿನ್ನ ನಾ ಋಣ ಮುಟ್ಟಿಸ್ತ.
ಹೌದು. ಹೌದು.
ಏನಿಲ್ಲ, ಮೂರು ನಾಲ್ಕು ದಿನ ಆಯ್ತು ದೊಡ್ಡ ಸಿಟಿ ಒಳಗ ದುಡಿಲಿಕ್ಕ ಹೋಗಿದ ಕರಿ ಯಾರ ದಗದ ಹಚ್ಚಿಲ್ಲ, ನನ್ನ ಬಲ್ಲಿ ದುಡ್ಡಿಲ್ಲಪ್ಪ, ಹ್ಯಾಂಗ ಮಾಡ್ಲಿ ಅಂತೇಳಿ ದಿಂಗ ಬರದ ಮುಂದೆ ಯಾನು ಕಾಣಿಸಲಾಗ್ಯದ ನಿನ್ನ ಬಲಿ ಬಂದಿದ್ದ.
ಹೌದು ಹೌದು.
ಅವಾಗ ಹುಲಿ ಹತ್ತು, ಏ ನಿಂದ್ರತ್ತದು.
ಹಾ ಹಾ.
ಗುಹೆ ಗುಹೆಯೊಳಗ ಹೋಗಿ ಒಂದು ಬಂಗಾರದ ಚಂದ್ರಹಾರ ತಂದು ಕೊಡ್ತು.
ಹೌದು ಹೌದು ಬ್ರಾಹ್ಮಣಗ.
ಬ್ರಾಹ್ಮಣನ ಕೈಯಾಗ ಗುಹೆಯೊಳಗಿನ ಹೋಗಿ ಬಂಗಾರದ ಚಂದ್ರಹಾರ ತಂದು ಕೊಡ್ತು.
ಹೌದು.
ಆನಂದ ಆಗ್ಲಗತ್ತಿ ಇವನಿಗೆ.
ಹೌದು.
ಇವ ಅಂದ, ಇದು ಚಂದ್ರಹಾರನೇ ನನಗ ಕೊಟ್ಟಾನ, ನಾ ಇಲ್ಲಿದ ಮನೆಗೆ ಹೋಗಬಾರ್ದು, ಅತ್ಣಿ ಬೆಳಗಾವಂತ ಸಿಟಿ ಒಳಗ ಇದು ಮಾರಿ ವ್ಯಾಪಾರ ಮಾರಿ ರೊಕ್ಕ ತಗೊಂಡು ಹೋಗ್ಬೇಕು, ಇದ್ರದಂತೂ ಬೆಲೆ ನನಗೆ ಕಟ್ಟಲಕ ಬರಲ್ಲ, ಬಾಯಾಗ ಪತ್ತರಗ ತೆಗೆದಿದ ಅವ ಇದರ ತಕ್ಕೆ ನನಗ ಬೆಲೆ ಇಸುಡ್ತಾನ ಅಂತೇಳಿ ಅವ ಇದ್ದ ಜಾಗಿಗೆ ಹೋಗುತ್ತಾನ.
ಹೌದು. ಹೌದು ಹೌದು.
ಮನಿ ಒಳಗ ಹೆಂಡ ಹೆಂಡತಿ ಜೊತೆ ಊಟಕ್ಕೆ ಕೂತಾನಿವ, ಹೆಂಡತಿ ಅಡಿಗೆ ಮಾಡ್ಲಕತ್ತಾಳ.
ಹೌದು.
ಯಾರು?
ಪತ್ತಾರ.
ಪತ್ತರ.
ಹೌದು.
ಇವ ಹೋದ ಹೋದಾಳಗ ಊಟದ ತಾಟ ಸರಸಿಟ್ಟ ಬಾ ಬಾ ಅಂತೇಳಿ ನೀರು ಕೊಟ್ಟ. ಒಳಗ ಹೋಗಿ ಕೂತ್ ಬಳಕ ಏನಪ್ಪ ಏನ ತೆಗೆದಿದ್ದಿ ನನ್ನ ಕಡೆ ಕೆಲಸ?
ಹಾ ಹಾ.
ಅವಾಗ ಪತ್ತರಿಗೆ ಹೇಳ್ತಾನ, ನನ್ನ ಬಲ್ಲಿ ಒಂದು ಚಂದ್ರದ ಹಾರದ ಬಂಗಾರದು,
ಏನತ್ತ? ಹೌದು ಹೌದು ಬ್ರಾಹ್ಮಣ ಹೇಳ್ತಾನ.
ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ನನಗೆ ಬರಲ್ಲಪ್ಪ, ಬೆಳಗಾವ ಅಂತ ಸಿಟಿ ಒಳಗ ಒಯ್ದು ಅದರ ಮಾರಾಟ ಮಾಡಿ ನನಗೆ ಹೆಚ್ಚಾನ ಹೆಚ್ಚ ರೊಕ್ಕ ಬರಂಗ ನನಗೆ ವ್ಯಾಪಾರ ಮಾಡಿ ಕೊಡು, ನೀ ಪತ್ತರಿದ್ದಿ ಯಾಕಾಗಲಿ ತಾ ಅಂದವ.
ಹೌದು ಹೌದು. ಹೌದು.
ತನ್ನ ಪಿಶುವಿ ಒಳಗಿಂದ ಆ ಹುಲಿ ಕೊಟ್ಟಂತದ ಏನು ಚಂದ್ರದ ಹಾರ ಇತ್ತು, ಹಾರ ಆ ಪತ್ತರ್ನ ಕೈಯಾಗ ಕೊಟ್ಟ ಬಳಕ ಪತ್ತರ ನೋಡ್ದ ಆಶ್ಚರ್ಯಗಳಿತವಾದ.
ಹೌದು. ಹೌದು ಹೌದು ಹೌದು.
ಹೊಳಸಾಡಿಸಿ ನೋಡ್ಲಗತ್ತ ಪತ್ತರ ಅಂದ, ಓಹೋ ಇದು ಹಾರ ನನ್ನ ಬಲ್ಲಿದೆ ಹೋಗ್ಯದ, ಹೊಳ್ಳಿ ನನ್ನ ಬಲ್ಲಿ ಬತ್ತಲ್ಲ, ಇದು ಹಾರ ರಾಜನ ಮಗ ರಾಜಕುಮಾರನ ಕೊರಳಾಗ ಶೋಭಾಸ್ತದ ಅಂತೇಳಿ ರಾಜ ನನ್ನ ಕೈಲಿ ಮಾಡ್ಲಿಕ್ಕೆ ಹಚ್ಚಿದ, ನಾನೇ ರಾಜಕುಮಾರ್ಗ ಒಯ್ದು ಹಾರ ರಾಜಕುಮಾರನ ಕೊರಳಾಗ ಹಾಕಿ ಬಂದಿದ್ದ.
ಹಾ ಹಾ. ಹೌದು ಹೌದು ಹೌದು. ಹೌದು ಹೌದು.
ಅದ್ರ ಬೆಲೆ ರಾಜರು ನನಗೆ ಕೊಟ್ಟಿರು, ಖರೆ ರಾಜಕುಮಾರ ತೀರಿ ಹೋಗ್ಯಾನ, ನನ್ನ ಮಗ ಹ್ಯಾಂಗ ಸತ್ತಾನ ಅನ್ನೋದು ಗೊತ್ತಿದ್ದಿತ್ತಲ್ಲ, ಯಾವ ನನ್ನ ಮಗನ ಪತ್ತೆ ಕಂಡ ಹಿಡಿತೀರಿ, ಅವನಿಗೆ ಹತ್ತು ರತ್ನದ ಹಳ್ಳ ಕೊಡುತ್ತೇಳಿ ಡೊಂಗರ ಸಾರಿದ ರಾಜ.
ಹಾ. ಹೌದು ಹೌದು.
ಇವ ಓಡ್ಕೋತ ಅದೇ ರತ್ನ ಚಂದ್ರ ಹಾರ ತಗೊಂಡು ಓಡ್ಕೋತ ರಾಜನ ಬಲ್ಲಿ ಹೋದ ಬಂಧುಗಳೇ.
ಹೌದು ಹೌದು ಹೌದು.
ನೋಡ್ರಿ, ಇವ ಬೆಲೆ ಮಾರಿ ನನಗ ದುಡ್ಡು ಕೊಡು ಅಂತೇಳಿ ಇವ ಇವನ ಕೈಯಾಗ ಕೊಟ್ಟಾನ.
ಹಾ ಹಾ ಅವ ಎಲ್ಲಿ ಹೋಯ್ದ?
ಅವ ಒಯ್ದ ರಾಜನ ಬಲೆ, ಓ ರಾಜರ, ನಿಮ್ಮ ಮಗ ಸತ್ತ ನೋಡ್ರಿ, ಸತ್ತದ ಗುರುತು ನನಗೆ ಸಿಕ್ಕಾದ, ಆರೋಪಿಗನು ಹಿಡ್ಕೊಂಡ ಕುತ್ತಿದ ಅಂದವ.
ಹಾ ಹಾ. ಹೌದು. ಹೌದು ಹೌದು.
ಹ್ಯಾಂಗ ಇದು ನೋಡ್ರಿ, ಚಂದ್ರಧಾರ ನಿಮ್ಮ ಮಗನ ಕೊಳ್ಳಂದಿ ಅದ.
ಹೌದು.
ರಾಜನ ಮಗ ರಾಜಕುಮಾರ ಬ್ಯಾಟಿ ಆಡುವಾಗ ಅರಣ್ಯದೊಳಗ ಹುಲಿ ಬಾಯಾಗ ಸಿಕ್ಕು ಪ್ರಾಣ ಬಿಟ್ಟಿದ, ಹುಲಿ ಎಲ್ಲ ತಿಂದಿತ್ತು, ಅದೇ ಏನೋ ಚಂದ್ರದ ಹಾರಿತ್ತು ಒಯ್ದು ಗುಹೆದಾಗಿಟ್ಟಿತ್ತು.
ಹೌದು ಹೌದು.
ಆದರ ಇದರದ ಆರೋಪಿ ಆದ್ರೆ ಯಾರ ಮ್ಯಾಗ ಬತ್ತು?
ಯಾರ ಮ್ಯಾಗ?
ಬಡುವ ಬ್ರಾಹ್ಮಣನ ಮ್ಯಾಗ ಬತ್ತು.
ಹೌದು ಹೌದು.
ರಾಜ ಅಂದ, ಇದು ನನ್ನ ಮಗನ ಕೊರಳಂದಿ ಹಾರದ.
ಹೌದು.
ಆ ಯಾವ ಈ ಹಾರ ತಗೊಂಡು ಬಂದಾನ, ಅವನಿಗೆ ಹಿಡ್ಕೊಂಡು ಬರ್ರಿ ಅಂದ. ಎಲ್ಲೇನಂತೆ ಪತ್ತರ್ಗ ಕೇಳಿದಾಗ ನನ್ನ ಮನ್ಯಾಗ ಅದಾನ ಅಂದಾಗ ನಾಲ್ಕು ಮಂದಿ ಸೇವಕರಿಗೆ ಒಯ್ದು ಬಿಟ್ಟು ಹಿಡ್ಕೊಂಡು ತಂದ್ರಿ ಕಟ್ಟಿ.
ಹೌದು ಹೌದು.
ತಂದ್ರು ನಾಳೆ ಸೂರ್ಯ ಹೊಂಟ ಬಳಕ ನೋಡ್ರಿ, ನಾಳೆ ಸೂರ್ಯ ಹೊಂಟ ಬಳಕ ಇವನಿಗೆ ಗಲ್ಲ ಶಿಕ್ಷೆ ಅಂತೇಳಿ ರಾಜನ್ ರಾಜಾಜ್ಞೆ ಆಯ್ತು.
ಹೌದು.
ಇನ್ ಹ್ಯಾಗ ಮಾಡೋದ್ರಿ? ಎಲ್ಲರಿಗೆ ನಂಬೋ ಖರೆ, ಮನುಷ್ಯಾಗ ನಂಬಬೇಡ ಅಂತೇಳಿ ಪ್ರಾಣಿಗಳು ಹೇಳಿವು.
ಹೌದು ಹೌದು.
ನಂಬಿ ಅವನಿಗೆ ಯಾನ ಭಯ ಅಂದ ಹೊರಗೆ ತೆಗದ ಅದರ ಪ್ರತಿಫಲ ಸಿಗುತ್ತ ನನಗಂದವ.
ಹೌದು ಹೌದು, ಮೋಸ ಹೋಯ್ತು.
ಇನ್ ಹ್ಯಾಗ ಮಾಡೋದು? ಸರ್ಪ ಹೇಳಿತ್ತು, ನಿನ್ನ ಸಂಕಟ ಬಂದಾಗ ನನಗ ಬರೇ ನೆನಸು, ನೀ ಎಲ್ಲಿ ಇದ್ದೆ ಅಲ್ಲಿಗೆ ನಾ ಬರ್ತಂತೇಳಿ ಸರ್ಪ ಹೇಳಿತ್ತು.
ಹೌದು.
ಮರುದಿವಸ ಇವನಿಗೆ ಫಾಸಿ ಆಗೋದಿತ್ತು.
ಹೌದು ಹೌದು.
ಸರ್ಪದ ಧ್ಯಾನ ಮಾಡ್ತಾನ.
ಹಾ ಹಾ.
ಅವಾಗ ಸರ್ಪ ತಕ್ಷಣ ಅವನ ಯಾ ಕೋಲ್ಯಾಗೆ ಅವನಿಗೆ ಬಿಟ್ಟಿದ್ರ ಆ ಕೋಲ್ಯಾಗ ಹೋಗುತ್ತದ.
ಹೌದು.
ಕೇಳ್ತಾನ ಬ್ರಾಹ್ಮಣ, ಯಪ್ಪ ನನಗಿದ್ರಂದ ಏನ್ರ ಮಾಡಿ ಉಣಸು, ಎದಕ್ಕಾದಾಗ ನನ್ನ ನೆನೆಸಿದೆ ಅಂತೇಳಿ ಸರ್ಪ ಕೇಳತ್ತದ.
ಹಾ ಹಾ, ಏನ್ ಹೇಳ್ದ?
ಏನಿಲ್ಲ, ನೀವೆಲ್ಲ ಹೇಳಿದ್ರಿ ಆ ಮಾನವನಿಗೆ ನಂಬಬೇಡ ಅಂತೇಳಿ ಹೇಳಿದಿ ಖರೆ, ನಾ ಅವನ ಮ್ಯಾಗ ವಿಶ್ವಾಸ ಇಟ್ಟು ನಂಬಿದ, ನನಗೆ ಮೋಸ ಮಾಡಿ ರಾಜನ ಕೈಯಾಗ ಕೊಟ್ಟಾನ, ನಾಳೆಗೆ ಹೊತ್ತ ಹೊಂಡ್ರದಾಗ ನನಗ ಗಲ್ಲ ಶಿಕ್ಷೆ ಅದ.
ಹೌದು. ಹೌದು ಹೌದು.
ನೋಡ್ರಿ ಬಂಧುಗಳೇ, ಹೊತ್ತ ಹೊಂಡರದಾಗ ನನಗೆ ಗಲ್ಲ ಶಿಕ್ಷೆ ಅದ, ಇದ್ರಂದ ನನಗೆ ಉಳಿಸತ್ತೇಳಿ ಸರ್ಪ ಕೇಳದ ಬಳಕ ಸರ್ಪ ಹೇಳುತ್ತದ, ಇದ್ರಾಗ ಉಳಿಸ್ಬೇಕಂದ್ರ ನಿನ್ನ ಕೈಯಾಗೆ ಅದ.
ಏನತ್ರಿ? ಹೌದು ಹೌದು.
ಏನದ? ರಾಜನ ಪಟ್ಟದ ರಾಣಿ ರಾಣಿ ಸಾಬತಿ ಮಗ್ಗಲ ಕೋಲ್ಯಾಗ ಮನೆಗ್ಯಾಳ.
ಹೌದು.
ನಾ ಹೋಗಿ ಅಕ್ಕಿಗೆ ಕಸ್ತ, ಅಕ್ಕಿಗೆ ದಂಶ ಆಗತ್ತದ, ದಂಶ ಆಗತ್ತದ, ನಾ ಹೋಗಿ ಬಿಡ್ತಾ.
ಹೌದು.
ನಾನಾನಂತ ತತ್ತ ಯಾನ ಪಂಡಿತರದಾರ, ವೈದ್ಯರು ಬಂದು ಔಷಧ ಹಚ್ಚಿ ಇಸ ಇಳಿಸ್ಬೇಕತ್ತಾರ, ಇಸ ಇಳಂಗಿಲ್ಲ.
ಹೌದು.